Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಆರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಸಂಪೂರ್ಣವಾಗಿ ದಡದಲ್ಲಿ ನಿಂತಿದ್ದೀರಾ. ನೀವೀಗ ಈ ದಡದಿಂದ ಆ ದಡಕ್ಕೆ ಹೋಗಬೇಕು. ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ತಯಾರಿಯನ್ನು ಮಾಡಿಕೊಳ್ಳಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಒಂದು ಮಾತನ್ನು ನೆನಪಿನಲ್ಲಿ ಇಟ್ಟುಕೊಂಡರೆ ನಿಮ್ಮ ಸ್ಥಿತಿ ಅಚಲ ಅಡೋಲ ಆಗುತ್ತದೆ? ಉತ್ತರ: ಕಳೆದು ಹೋಗಿದ್ದು ಕಳೆದು ಹೋಯಿತು. ಕಳೆದು ಹೋದಂತಹ ಘಟನೆಯ ಬಗ್ಗೆ ಚಿಂತೆಯನ್ನು ಮಾಡಬಾರದು. ಜೀವನದಲ್ಲಿ ಮುಂದೆ ಹೋಗಬೇಕು. ಅಂದರೆ ಏನು ಆಗಿ ಹೋಗಿದೆಯೋ ಅದರ ಬಗ್ಗೆ ಚಿಂತೆಯನ್ನು ಮಾಡದೆ ಜೀವನದಲ್ಲಿ ಮುಂದೆ ಹೋಗಬೇಕು. ಸದಾ ಒಂದೇ ಕಡೆ ನೋಡುತ್ತಿರಬೇಕು, ಅಂದರೆ ತಂದೆಯ ಕಡೆ ನೋಡುತ್ತಿರಬೇಕು. ಆಗ ನಿಮ್ಮ ಸ್ಥಿತಿ ಅಚಲ ಅಡೋಲ ಆಗುತ್ತದೆ. ನೀವೀಗ ಕಲಿಯುಗದ ದಡವನ್ನು ಬಿಟ್ಟು ಬಿಟ್ಟಿದ್ದೀರಾ ಅಂದ ಮೇಲೆ ಹಿಂದೆ ತಿರುಗಿ ಕಲಿಯುಗದ ಕಡೆ ಏಕೆ ನೋಡುತ್ತೀರಾ? ಕಲಿಯುಗದ ಕಡೆ ನಿಮ್ಮ ಬುದ್ಧಿ ಸ್ವಲ್ಪ ಕೂಡ ಹೋಗಬಾರದು. ನಿಮ್ಮ ಬುದ್ಧಿ ಈಗ ಕಲಿಯುಗದ ಕಡೆ ಸ್ವಲ್ಪ ಕೂಡ ಆಕರ್ಷಿತ ಆಗಬಾರದು. ಇದು ಸೂಕ್ಷ್ಮ ಶಿಕ್ಷಣ ಆಗಿದೆ. Omshanti. ದಿನಗಳು ಪರಿವರ್ತನೆ ಆಗುತ್ತಿರುತ್ತದೆ, ಸಮಯ ಪಾಸಾಗುತ್ತಾ ಹೋಗುತ್ತದೆ, ಅಂದರೆ ಸಮಯ ಕಳೆಯುತ್ತಾ ಹೋಗುತ್ತದೆ. ನೀವೇ ವಿಚಾರವನ್ನು ಮಾಡಿ. ಸತ್ಯುಗದಿಂದ ಹಿಡಿದು ಸಮಯವನ್ನು ಕಳೆಯುತ್ತಾ ಕಳೆಯುತ್ತಾ ಈಗ ನಾವು ಕಲಿಯುಗದ ದಡಕ್ಕೆ ಬಂದು ನಿಂತಿದ್ದೇವೆ. ಇದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದ ಚಕ್ರ ಆಗಿದೆ. ಈ ಚಕ್ರ ಒಂದು ಮಾಡೆಲ್ ಆಗಿದೆ. ಈ ಸೃಷ್ಟಿ ಬಹಳಷ್ಟು ಉದ್ದ ಮತ್ತು ಅಗಲವಾಗಿದೆ. ಈ ಸೃಷ್ಟಿಯ ಮಾಡೆಲ್ ರೂಪವನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಈಗ ಈ ಕಲಿಯುಗದ ಅಂತ್ಯ ಆಗುತ್ತಿದೆ ಎಂದು ಮೊದಲು ನಿಮಗೆ ಗೊತ್ತಿರಲಿಲ್ಲ, ಈಗ ನಿಮಗೆ ಗೊತ್ತಾಗಿದೆ. ಅಂದ ಮೇಲೆ ಮಕ್ಕಳು ಸತ್ಯಯುಗದಿಂದ ಹಿಡಿದು ನಾಟಕ ಚಕ್ರವನ್ನು ತಿರುಗಿಸುತ್ತಾ ಕಲಿಯುಗದ ಅಂತ್ಯಕ್ಕೆ, ಅಂದರೆ ಕಲಿಯುಗದ ಅಂತ್ಯದ ದಡಕ್ಕೆ ಬಂದು ನಿಲ್ಲಬೇಕು. ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಈ ನಾಟಕ ಚಕ್ರದ ಮುಳ್ಳು ಟಿಕ್ ಟಿಕ್ ಎಂದು ಮುಂದೆ ಹೋಗುತ್ತಿರುತ್ತದೆ. ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಈಗ ಈ ನಾಟಕ ಚಕ್ರದಲ್ಲಿ ಎಷ್ಟು ಸಮಯ ಉಳಿದಿರಬಹುದು? ಈಗ ನಾಟಕ ಚಕ್ರದಲ್ಲಿ ಸ್ವಲ್ಪ ಸಮಯ ಮಾತ್ರ ಉಳಿದುಕೊಂಡಿದೆ. ಮೊದಲು ಈ ಮಾತಿನ ಬಗ್ಗೆ ನಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮ ತಂದೆ ನಮಗೆ ತಿಳಿಸಿದ್ದಾರೆ, ಈ ನಾಟಕ ಚಕ್ರದಲ್ಲಿ ಸ್ವಲ್ಪ ಸಮಯ ಮಾತ್ರ ಉಳಿದುಕೊಂಡಿದೆ. ಅಂದರೆ ಚಕ್ರದಲ್ಲಿ ಒಂದು ಮೂಲೆಯಲ್ಲಿ ಸ್ವಲ್ಪ ಸ್ಥಾನ ಮಾತ್ರ ಉಳಿದುಕೊಂಡಿದೆ. ಈ ಜಗತ್ತಿನಿಂದ ಆ ಜಗತ್ತಿಗೆ ಹೋಗಲು ಇನ್ನು ಸ್ವಲ್ಪ ಸಮಯ ಮಾತ್ರ ಇದೆ. ಈ ಜ್ಞಾನ ಈಗ ನಮಗೆ ಪ್ರಾಪ್ತಿಯಾಗಿದೆ. ನಾವು ಸತ್ಯುಗದಿಂದ ಹಿಡಿದು ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಮಾಡುತ್ತಾ ಈಗ ಕಲಿಯುಗದ ಅಂತಿಮ ಸಮಯಕ್ಕೆ ಬಂದು ತಲುಪಿದ್ದೇವೆ. ಈಗ ಪುನಃ ನಾವು ವಾಪಸ್ ಮನೆಗೆ ಹೋಗಬೇಕು.
ಬರುವುದಕ್ಕೋಸ್ಕರ ಮತ್ತು ವಾಪಸ್ ಹೋಗುವುದಕ್ಕೋಸ್ಕರ ಗೇಟ್ ಇರುತ್ತದೆ ತಾನೆ? ಅದೇ ರೀತಿ ಇದು ಕೂಡ ಗೇಟ್ ಆಗಿದೆ. ಮಕ್ಕಳಾದ ನೀವೀಗ ಎಲ್ಲರಿಗೂ ತಿಳಿಸಬೇಕು, ಇನ್ನು ಸ್ವಲ್ಪೇ ಸಮಯ ಮಾತ್ರ ಉಳಿದುಕೊಂಡಿದೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ನಾವೀಗ ಈ ದಡದಲ್ಲಿ ಇದ್ದೇವೆ. ಇನ್ನು ಸಮಯ ಬಹಳ ಕಡಿಮೆ ಇದೆ. ಈಗ ಈ ಹಳೆಯ ಜಗತ್ತಿನ ಬಗ್ಗೆ ಇರುವಂತಹ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ನಾವೀಗ ಹೊಸ ಜಗತ್ತಿಗೆ ಹೋಗಬೇಕು. ಪರಮಾತ್ಮ ತಂದೆಯ ಮೂಲಕ ಎಷ್ಟು ಸಹಜ ರೂಪದಲ್ಲಿ ಜ್ಞಾನದ ತಿಳುವಳಿಕೆ ನಮಗೆ ಪ್ರಾಪ್ತಿಯಾಗುತ್ತದೆ. ಅಂದ ಮೇಲೆ ಈ ಜ್ಞಾನವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಈ ನಾಟಕ ಚಕ್ರ ನಮ್ಮ ಬುದ್ಧಿಯಲ್ಲಿ ತಿರುಗುತ್ತಿರಬೇಕು. ಈಗ ನೀವು ಕಲಿಯುಗದಲ್ಲಿ ಇಲ್ಲ, ನೀವು ಕಲಿಯುಗದ ದಡವನ್ನು ಬಿಟ್ಟಿದ್ದೀರಾ. ಈಗ ಆ ಕಡೆ ಇರುವಂತವರನ್ನು ನೀವೇಕೆ ನೆನಪು ಮಾಡುತ್ತೀರಾ? ಕಲಿಯುಗದಲ್ಲಿ ಇರುವಂತವರನ್ನು ನೀವೇಕೆ ನೆನಪು ಮಾಡಬೇಕು? ಏಕೆಂದರೆ ನೀವೀಗ ಕಲಿಯುಗದ ದಡವನ್ನು ಬಿಟ್ಟಿದ್ದೀರಾ. ಹಳೆಯ ಜಗತ್ತನ್ನು ನೀವೀಗ ಬಿಟ್ಟಿದ್ದೀರಾ. ನಾವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೇವೆ. ಅಂದ ಮೇಲೆ ನೀವು ಹಿಂದೆ ತಿರುಗಿ ಏಕೆ ನೋಡುತ್ತೀರಾ? ನಿಮ್ಮ ಬುದ್ಧಿಯೋಗ ವಿಕಾರಿ ಜಗತ್ತಿನ ಜೊತೆಗೆ ಏಕೆ ಜೋಡಣೆ ಆಗುತ್ತದೆ? ನೀವೀಗ ಏಕೆ ವಿಕಾರಿ ಜಗತ್ತಿನ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡುತ್ತೀರಾ? ಇದೆಲ್ಲ ಬಹಳಷ್ಟು ಸೂಕ್ಷ್ಮವಾದ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಕೆಲವು ಮಕ್ಕಳು ರೂಪಾಯಲ್ಲಿ ಒಂದು ಆಣೆಯಷ್ಟು ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಜ್ಞಾನವನ್ನು ಕೇಳುತ್ತಾರೆ, ಪುನಃ ಜ್ಞಾನವನ್ನು ಮರೆತು ಬಿಡುತ್ತಾರೆ. ನೀವೀಗ ಯಾವ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರದು. ಬುದ್ಧಿಯ ಮೂಲಕ ನೀವು ಕಾರ್ಯವನ್ನು ಮಾಡಬೇಕು. ನಾವೀಗ ಈ ದಡದಿಂದ ಆ ದಡಕ್ಕೆ ಹೋಗಬೇಕು. ಈ ಕಲಿಯುಗದ ದಡವನ್ನು ಬಿಟ್ಟು ನಾವು ಮುಂದೆ ಬಂದಿದ್ದೇವೆ. ಅಂದ ಮೇಲೆ ನೀವು ಪುನಃ ಹಿಂತಿರುಗಿ ಏಕೆ ನೋಡುತ್ತೀರಾ? ಕಳೆದು ಹೋಗಿದ್ದು ಕಳೆದು ಹೋಯಿತು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಬಹಳಷ್ಟು ಸೂಕ್ಷ್ಮವಾದ ಮಾತಾಗಿದೆ. ಬಹಳ ಸೂಕ್ಷ್ಮವಾದ ಮಾತನ್ನು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಆದರೂ ಕೂಡ ಮಕ್ಕಳು ತಮ್ಮ ಕುತ್ತಿಗೆಯನ್ನು ಹಳೆಯ ಜಗತ್ತಿನ ಕಡೆ ತಿರುಗಿಸಿ ಮುಖದ ಮೂಲಕ ಹಳೆಯ ಜಗತ್ತನ್ನು ನೋಡುತ್ತಿದ್ದಾರೆ. ಕಲಿಯುಗದಲ್ಲಿ ಮಕ್ಕಳ ಬುದ್ಧಿ ನೇತಾಡುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿಮ್ಮ ಮುಖವನ್ನು ಸತ್ಯುಗದ ಕಡೆ ತಿರುಗಿಸಿ. ಈ ಹಳೆಯ ಜಗತ್ತಿನಲ್ಲಿ ನಿಮ್ಮ ಕೆಲಸಕ್ಕೆ ಬರುವಂತಹ ಯಾವ ವಸ್ತುವೂ ಇಲ್ಲ. ಪರಮಾತ್ಮ ತಂದೆ ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯವನ್ನು ತರಿಸುತ್ತಾರೆ. ಹೊಸ ಜಗತ್ತು ಸಮ್ಮುಖದಲ್ಲಿ ನಿಂತಿದೆ. ಹಳೆಯ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಬಂದಿದೆ. ನೀವೇ ವಿಚಾರ ಮಾಡಿ, ಈಗ ನನ್ನ ಸ್ಥಿತಿ ಈ ರೀತಿ ಇದೆ ತಾನೆ, ಅಂದರೆ ಹಳೆಯ ಜಗತ್ತಿನ ಬಗ್ಗೆ ನನಗೆ ವೈರಾಗ್ಯ ಬಂದಿದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಳೆದು ಹೋಗಿದ್ದು ಕಳೆದು ಹೋಯಿತು, ಪಾಸ್ಟ್ is past. ಕಳೆದು ಹೋದ ಮಾತಿನ ಬಗ್ಗೆ ಚಿಂತೆಯನ್ನು ಮಾಡಬೇಡಿ. ಹಳೆಯ ಜಗತ್ತಿನಲ್ಲಿ ಯಾವ ಆಸೆಯನ್ನೂ ಇಟ್ಟುಕೊಳ್ಳಬೇಡಿ. ಈ ಹಳೆಯ ಜಗತ್ತಿನಲ್ಲಿ ಯಾವ ಆಸೆಯನ್ನೂ ಇಟ್ಟುಕೊಳ್ಳಬೇಡಿ. ಈಗ ನೀವು ಕೇವಲ ಒಂದೇ ಒಂದು ಶ್ರೇಷ್ಠವಾದ ಆಸೆಯನ್ನು ಇಟ್ಟುಕೊಳ್ಳಬೇಕು. ನಾನೀಗ ಸುಖಧಾಮಕ್ಕೆ ಹೋಗಬೇಕು ಅನ್ನುವ ಒಂದೇ ಒಂದು ಶ್ರೇಷ್ಠ ಆಸೆ ನಿಮ್ಮ ಮನಸ್ಸಿನಲ್ಲಿ ಇರಬೇಕು. ಬುದ್ಧಿಯ ಮೂಲಕ ಸುಖಧಾಮವನ್ನು ನೆನಪು ಮಾಡುತ್ತಿರಬೇಕು. ನೀವು ನಿಮ್ಮ ಮುಖವನ್ನು ಹಿಂದೆ ತಿರುಗಿಸಿ ಏಕೆ ನೋಡುತ್ತೀರಾ? ನೀವು ಹಿಂದೆ ತಿರುಗಿ ಏಕೆ ನೋಡುತ್ತೀರಾ?
ಅನೇಕ ಮಕ್ಕಳು ಪುನಃ ಕಲಿಯುಗದ ಕಡೆ ಹಿಂದೆ ತಿರುಗಿ ನೋಡುತ್ತಾರೆ. ಅಂದರೆ ಸಂಗಮ ಯುಗದ ಕಡೆ ಬೆನ್ನನ್ನು ಮಾಡುತ್ತಾರೆ, ಕಲಿಯುಗವನ್ನು ನೋಡುತ್ತಾರೆ. ಈಗ ನೀವು ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಹಳೆಯ ಜಗತ್ತಿನಿಂದ ನೀವೀಗ ದೂರ ಆಗಿದ್ದೀರಾ. ಹಳೆಯ ಜಗತ್ತನ್ನು ಬಿಟ್ಟು ನೀವು ಸಂಗಮ ಯುಗಕ್ಕೆ ಬಂದಿದ್ದೀರಾ. ಇದೆಲ್ಲ ತಿಳಿದುಕೊಳ್ಳುವಂತಹ ಮಾತಾಗಿದೆ. ಅಂದ ಮೇಲೆ ನೀವೀಗ ಎಲ್ಲೂ ನಿಲ್ಲಬಾರದು, ನೀವೀಗ ಎಲ್ಲೂ ನೋಡಬಾರದು, ನೀವೀಗ ಏನನ್ನೂ ನೋಡಬಾರದು. ಕಳೆದು ಹೋದ ಮಾತನ್ನು ನೀವೀಗ ನೆನಪು ಮಾಡಬಾರದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಮುಂದೆ ಹೋಗುತ್ತಿರಬೇಕು, ನೀವು ಹಿಂದೆ ತಿರುಗಿ ನೋಡಬೇಡಿ. ಒಂದೇ ಕಡೆ ನೋಡುತ್ತೀರಿ, ಕೇವಲ ಒಬ್ಬ ತಂದೆಯನ್ನೇ ನೋಡುತ್ತೀರಿ. ಆಗ ನಿಮ್ಮ ಸ್ಥಿತಿ ಅಚಲವಾಗಿರುತ್ತದೆ, ಸ್ಥಿರವಾಗಿರುತ್ತದೆ, ಅಡೋಲವಾಗಿರುತ್ತದೆ. ನೀವು ಆ ಕಡೆ ನೋಡಿದರೆ ಹಳೆಯ ಜಗತ್ತಿನ ಮಿತ್ರ ಸಂಬಂಧಿ ಮುಂತಾದವರ ನೆನಪು ಬರುತ್ತದೆ. ಮಕ್ಕಳು ನಂಬರ್ವಾರ್ ಆಗಿದ್ದಾರೆ. ತಂದೆ ನೋಡುತ್ತಾರೆ, ಈ ದಿನ ಮಕ್ಕಳು ಬಹಳ ಚೆನ್ನಾಗಿ ವರ್ತನೆಯನ್ನು ಮಾಡುತ್ತಿದ್ದಾರೆ, ಮಕ್ಕಳ ನಡತೆ ಈ ದಿನ ಬಹಳ ಚೆನ್ನಾಗಿದೆ. ನಾಳೆ ಕೆಳಗಡೆ ಬಿದ್ದರೆ ಸಂಪೂರ್ಣ ತಂದೆಯ ಹೃದಯದಿಂದ ಕೆಳಗಡೆ ಇಳಿದು ಬಿಡುತ್ತಾರೆ. ನಾಳೆ ವಿಕಾರಕ್ಕೆ ವಶಾಗಿ ಅದೇ ಮಕ್ಕಳು ಕೆಳಗಡೆ ಬಿದ್ದರೆ ತಂದೆಯ ಹೃದಯದಿಂದ ದೂರ ಆಗಿ ಬಿಡುತ್ತಾರೆ. ಈ ರೀತಿ ಮಕ್ಕಳ ಜೀವನದಲ್ಲಿ ಗ್ರಹಚಾರ ಬರುತ್ತದೆ. ಗ್ರಹಚಾರ ಬಂದರೆ ಮುರುಳಿಯನ್ನು ಕೇಳಲು ಮನಸ್ಸಾಗುವುದಿಲ್ಲ. ನೀವೇ ವಿಚಾರ ಮಾಡಿ, ನಿಮ್ಮ ಜೀವನದಲ್ಲಿ ಈ ರೀತಿ ಆಗುತ್ತದೆ ತಾನೆ? ತಂದೆ ಹೇಳುತ್ತಾರೆ, ನೀವೀಗ ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ಅಂದ ಮೇಲೆ ಮುಂದೆ ಹೋಗುವಂತಹ ಗುರಿ ಈಗ ನಿಮಗೆ ಇರಬೇಕು. ಮುಂದೆ ಹೊಸ ಜಗತ್ತಿದೆ. ಹೊಸ ಜಗತ್ತನ್ನು ನೋಡಿದಾಗ ನಿಮಗೆ ಖುಷಿಯಾಗುತ್ತದೆ. ಈಗ ನೀವು ಸತ್ಯುಗದ ಬಹಳ ಸಮೀಪಕ್ಕೆ ಬಂದು ತಲುಪಿದ್ದೀರಾ. ನೀವೀಗ ಸಮೀಪದ ದಡದಲ್ಲಿ ಇದ್ದೀರಾ. ವಿದೇಶದಿಂದ ವಾಪಸ್ ತಮ್ಮ ದೇಶಕ್ಕೆ ಬಂದಾಗ ಹೇಳುತ್ತಾರೆ ತಾನೆ, ಈಗ ನನಗೆ ನನ್ನ ದೇಶದ ವೃಕ್ಷ ಕಾಣಿಸುತ್ತಿದೆ ಎಂದು. ಈಗ ನಾನು ನನ್ನ ದೇಶದವರನ್ನು ಕೂಗಿ ಕರೆದರೆ ಅವರು ತಕ್ಷಣ ನನ್ನ ಮಾತನ್ನು ಕೇಳಿಸಿಕೊಳ್ಳುತ್ತಾರೆ ಎಂದು ಹೇಳುತ್ತಾರೆ. ಅಂದರೆ ನೀವೀಗ ಸಂಪೂರ್ಣ ಹೊಸ ಜಗತ್ತಿನ ಸಮ್ಮುಖದಲ್ಲಿ ಇದ್ದೀರಾ. ನೀವೀಗ ನೆನಪು ಮಾಡಿದ ತಕ್ಷಣ ದೇವತೆಗಳು ನಿಮ್ಮ ಸಮ್ಮುಖಕ್ಕೆ ಬಂದು ಬಿಡುತ್ತಾರೆ. ಮೊದಲು ನೀವು ಕರೆದ ತಕ್ಷಣ ದೇವತೆಗಳು ನಿಮ್ಮ ಸಮ್ಮುಖಕ್ಕೆ ಬರುತ್ತಿರಲಿಲ್ಲ. ಸೂಕ್ಷ್ಮ ವತನಕ್ಕೆ ನಿಮ್ಮ ಮಾವನ ಮನೆಯವರು ಬರುತ್ತಾರೇನು? ಅಂದರೆ ದೇವತೆಗಳು ಸೂಕ್ಷ್ಮ ವತನಕ್ಕೆ ಬರುತ್ತಾರೇನು? ಈಗ ತವರು ಮನೆ ಮತ್ತು ಮಾವನ ಮನೆಯವರು ಇಬ್ಬರೂ ಹೋಗಿ ಸೂಕ್ಷ್ಮ ವತನದಲ್ಲಿ ಮಿಲನವನ್ನು ಮಾಡುತ್ತೀರಾ. ಆದರೂ ಕೂಡ ಮಕ್ಕಳಾದ ನೀವು ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಈ ಎಲ್ಲಾ ಮಾತನ್ನು ಮರೆತು ಬಿಡುತ್ತೀರಾ. ಬುದ್ಧಿಯೋಗ ಈ ಎಲ್ಲಾ ಮಾತಿನಿಂದ ದೂರ ಆಗಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಇದು ನಿಮ್ಮೆಲ್ಲರ ಅಂತಿಮ ಜನ್ಮ ಆಗಿದೆ. ನೀವೀಗ ಎಂದೂ ಹಿಂದಕ್ಕೆ ಹೋಗಬಾರದು. ನೀವೀಗ ಪಾರಾಗಿ ಮುಂದಕ್ಕೆ ಹೋಗಬೇಕು. ಆ ಕಡೆಯಿಂದ ನಾವೀಗ ಈ ಕಡೆ ಹೋಗಬೇಕು. ಅಂದರೆ ಕಲಿಯುಗದಿಂದ ಸತ್ಯುಗಕ್ಕೆ ಹೋಗಬೇಕು. ಸಾವು ಸಮೀಪಕ್ಕೆ ಬರುತ್ತಾ ಹೋಗುತ್ತದೆ. ಇನ್ನು ಕೇವಲ ಒಂದು ಹೆಜ್ಜೆಯನ್ನು ಇಡಬೇಕಷ್ಟೆ.
ನೌಕೆ ದಡಕ್ಕೆ ಬಂದಾಗ ಎಲ್ಲರೂ ಒಂದು ಹೆಜ್ಜೆಯನ್ನು ನೌಕೆಯ ಒಳಗಡೆ ಎತ್ತಿ ಇಡಬೇಕಾಗುತ್ತದೆ. ಅಂದ ಮೇಲೆ ಮಕ್ಕಳಾದ ನೀವು ಈಗ ದಡದಲ್ಲಿ ನಿಂತಿರಬೇಕು. ನಿಮ್ಮ ಬುದ್ಧಿಯಲ್ಲಿ ಇದೆ, ಆತ್ಮರಾದ ನಾವು ಈಗ ನಮ್ಮ ಮಧುರ ಮನೆಗೆ ವಾಪಸ್ ಹೋಗುತ್ತೇವೆ. ಆತ್ಮನಾದ ನಾನು ನನ್ನ ಮಧುರ ಮನೆಗೆ ವಾಪಸ್ ಹೋಗುತ್ತೇನೆ ಅನ್ನುವ ಮಾತಿನ ಸ್ಮೃತಿ ಇದ್ದರೆ ಆ ಖುಷಿಯಲ್ಲಿ ನಿಮ್ಮ ಸ್ಥಿತಿ ಅಚಲ ಅಡೋಲ ಆಗಿಬಿಡುತ್ತದೆ. ನೀವೀಗ ಈ ರೀತಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಇದೆಲ್ಲ ಬುದ್ಧಿಯ ಮಾತಾಗಿದೆ. ಆತ್ಮರಾದ ನಾವು ಈಗ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ. ಈಗ ನಾವು ಸತ್ಯುಗದ ಅತೀ ಸಮೀಪಕ್ಕೆ ಬಂದು ತಲುಪಿದ್ದೇವೆ, ಅಂದರೆ ದಡದಲ್ಲಿ ಬಂದು ನಿಂತಿದ್ದೇವೆ. ಇನ್ನು ಸ್ವಲ್ಪ ಸಮಯ ಮಾತ್ರ ಉಳಿದುಕೊಂಡಿದೆ. ಇದಕ್ಕೆ ನೆನಪಿನ ಯಾತ್ರೆ ಎಂದು ಕರೆಯಲಾಗುತ್ತದೆ. ಆದರೆ ಮಕ್ಕಳು ನೆನಪಿನ ಯಾತ್ರೆಯನ್ನು ಮರೆತು ಬಿಡುತ್ತೀರಾ, ಚಾರ್ಟ್ ಅನ್ನು ಬರೆಯುವುದನ್ನು ಮರೆತು ಬಿಡುತ್ತೀರಾ. ನಿಮ್ಮ ಹೃದಯದ ಮೇಲೆ ಕೈಯನ್ನು ಇಟ್ಟುಕೊಂಡು ನೋಡಿಕೊಳ್ಳಿ. ಪರಮಾತ್ಮ ತಂದೆ ಯಾವ ಮಾತನ್ನು ತಿಳಿಸುತ್ತಿದ್ದಾರೋ ಆ ಮಾತನ್ನು ಅದೇ ರೀತಿ ಅರ್ಥ ಮಾಡಿಕೊಳ್ಳಿ. ನಾನೀಗ ಸಂಪೂರ್ಣ ದಡದಲ್ಲಿ ಬಂದು ನಿಂತಿದ್ದೇನೆ ಅಂದ ಮೇಲೆ ನಾನು ದಡದಲ್ಲಿ ಬಂದು ನಿಂತಿದ್ದೇನೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗಿದ್ದೇನಾ ಎಂದು ನಿಮ್ಮ ಹೃದಯದ ಮೇಲೆ ಕೈಯನ್ನು ಇಟ್ಟುಕೊಂಡು ಸ್ವಯಂವನ್ನು ಕೇಳಿಕೊಳ್ಳಿ. ಅಂದರೆ ನಾನೀಗ ಕಲಿಯುಗದ ಅಂತ್ಯದ ದಡದಲ್ಲಿ ಬಂದು ನಿಂತಿದ್ದೇನಾ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಬುದ್ಧಿಯಿಂದ ಒಬ್ಬ ತಂದೆಯನ್ನೇ ನೆನಪು ಮಾಡಿ. ನಿಮ್ಮ ಬುದ್ಧಿಯಲ್ಲಿ ಒಬ್ಬ ತಂದೆಯೇ ನೆನಪಿರಬೇಕು. ಬಾಬಾ ನೆನಪಿನ ಯಾತ್ರೆಯನ್ನು ಭಿನ್ನ ಭಿನ್ನ ಪ್ರಕಾರದಿಂದ ಕಲಿಸುತ್ತಿರುತ್ತಾರೆ. ಈ ನೆನಪಿನ ಯಾತ್ರೆಯ ನಶೆಯಲ್ಲೇ ನಾವು ಸ್ಥಿತ ಆಗಿರಬೇಕು. ನಾನೀಗ ಕೇವಲ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಖುಷಿ ನಮಗೆ ಇರಬೇಕು. ಈ ಜಗತ್ತಿನಲ್ಲಿ ಇರುವ ಎಲ್ಲಾ ಸಂಬಂಧಗಳು ಅಸತ್ಯ ಸಂಬಂಧ ಆಗಿದೆ. ಸತ್ಯ ಸಂಬಂಧ ಸತ್ಯುಗದ ಸಂಬಂಧ ಆಗಿದೆ. ಅಂದ ಮೇಲೆ ಸ್ವಯಂ ಅನ್ನು ನೋಡಿಕೊಳ್ಳಿ, ನಾನೀಗ ಎಲ್ಲಿ ಬಂದು ನಿಂತಿದ್ದೇನೆ? ಸತ್ಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗಿನ ಸಂಪೂರ್ಣ ಚಕ್ರವನ್ನು ಬುದ್ಧಿಯಲ್ಲಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ನೀವು ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಸತ್ಯುಗದಿಂದ ಹಿಡಿದು ಈ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಈಗ ಸಂಪೂರ್ಣ ಅಂತ್ಯದಲ್ಲಿ ದಡದಲ್ಲಿ ಬಂದು ನಿಂತಿದ್ದೀರಾ. ಅಂದ ಮೇಲೆ ನೀವೀಗ ಅಂತಿಮ ದಡದಲ್ಲಿ ನಿಂತಿದ್ದೀರಾ. ಕೆಲವರು ತಮ್ಮ ಸಮಯವನ್ನು ಬಹಳಷ್ಟು ವ್ಯರ್ಥವಾಗಿ ಕಳೆಯುತ್ತಾರೆ. ಯಾರು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೋ ಅವರು ಬಹಳ ಪರಿಶ್ರಮ ಪಟ್ಟು ಇಡೀ ದಿನದಲ್ಲಿ ಐದು ನಿಮಿಷ ಅಥವಾ ಹತ್ತು ನಿಮಿಷ ತಂದೆಯನ್ನು ನೆನಪು ಮಾಡುತ್ತಾರೆ. ನೀವು ಇಡೀ ದಿನ ಸ್ವದರ್ಶನ ಚಕ್ರಧಾರಿಗಳಾಗಿರಬೇಕು. ಆದರೆ ಮಕ್ಕಳು ಈ ರೀತಿ ಇಡೀ ದಿನ ಸ್ವದರ್ಶನ ಚಕ್ರಧಾರಿ ಆಗಿರುವುದಿಲ್ಲ. ಪರಮಾತ್ಮ ತಂದೆ ಭಿನ್ನ ಭಿನ್ನ ವಿಧಿಯನ್ನು ತಿಳಿಸುತ್ತಾರೆ. ಇದು ಆತ್ಮದ ಮಾತಾಗಿದೆ. ನಿಮ್ಮ ಬುದ್ಧಿಯಲ್ಲಿ ಈ ನಾಟಕ ಚಕ್ರ ತಿರುಗುತ್ತಿರಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿ ಏಕೆ ಚಕ್ರದ ನೆನಪಿರಬಾರದು? ಅವಶ್ಯವಾಗಿ ಚಕ್ರದ ನೆನಪಿರಬೇಕು. ನಾವೀಗ ಅಂತಿಮ ದಡದಲ್ಲಿ ಬಂದು ನಿಂತಿದ್ದೇವೆ ಅಂದ ಮೇಲೆ ದಡದ ವಿಚಾರ ಬುದ್ಧಿಯಲ್ಲಿ ಏಕೆ ನೆನಪಿಗೆ ಬರುವುದಿಲ್ಲ? ಈಗ ನಿಮಗೆ ಗೊತ್ತಿದೆ, ನಾವೀಗ ಪುರುಷೋತ್ತಮರಾಗುತ್ತಿದ್ದೇವೆ. ಅಂದ ಮೇಲೆ ನಾವೀಗ ಸತ್ಯುಗದ ದಡದ ಸಮೀಪಕ್ಕೆ ಹೋಗಿ ನಿಂತಿದ್ದೇವೆ.
ಹೇನು ಹೇಗೆ ನಿಧಾನವಾಗಿ ಚಲಿಸುತ್ತದೆಯೋ ಅದೇ ರೀತಿ ನಾವು ಕೂಡ ಬುದ್ಧಿಯ ಮೂಲಕ ಈ ಸೃಷ್ಟಿ ಚಕ್ರವನ್ನು ತಿರುಗಿಸುತ್ತಿರಬೇಕು. ಅಂದ ಮೇಲೆ ನೀವು ಪ್ರತ್ಯಕ್ಷದಲ್ಲಿ ಏಕೆ ಈ ರೀತಿ ಸ್ವದರ್ಶನ ಚಕ್ರಧಾರಿಗಳಾಗುವುದಿಲ್ಲ? ನಿಮ್ಮ ಬುದ್ಧಿಯಲ್ಲಿ ಚಕ್ರದ ನೆನಪು ಏಕೆ ಬರುವುದಿಲ್ಲ? ಇದು ಸ್ವದರ್ಶನ ಚಕ್ರ ಆಗಿದೆ. ಪರಮಾತ್ಮ ತಂದೆ ಆದಿಯಿಂದ ಹಿಡಿದು ಅಂತ್ಯದವರೆಗಿನ ಸಂಪೂರ್ಣ ಚಕ್ರದ ಜ್ಞಾನವನ್ನು ತಿಳಿಸುತ್ತಾರೆ. ನೀವೀಗ ಬುದ್ಧಿಯ ಮೂಲಕ ಸಂಪೂರ್ಣ ಚಕ್ರವನ್ನು ತಿರುಗಿಸಿ ನಂತರ ಕಲಿಯುಗದ ಅಂತ್ಯದ ದಡದಲ್ಲಿ ಬಂದು ನಿಲ್ಲಬೇಕು. ಹೊರಗಡೆ ಜಗತ್ತಿನ ವಾತಾವರಣದ ಜಂಜಾಟ ನಿಮ್ಮ ಜೀವನದಲ್ಲಿ ಇರಬಾರದು. ದಿನ ಪ್ರತಿದಿನ ಕಳೆದಂತೆ ಮಕ್ಕಳಾದ ನೀವು ಹೆಚ್ಚು ಶಾಂತಿಯಲ್ಲಿ ಸ್ಥಿತ ಆಗಬೇಕು. ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಹಳೆಯ ಜಗತ್ತನ್ನು ಬಿಟ್ಟು ಹೊಸ ಸಂಬಂಧದ ಜೊತೆಗೆ ನೀವು ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಮಕ್ಕಳು ಯೋಗವನ್ನು ಜೋಡಣೆ ಮಾಡದೇ ಇದ್ದರೆ ನಿಮ್ಮ ಪಾಪ ಹೇಗೆ ನಾಶ ಆಗಲು ಸಾಧ್ಯ? ನಿಮಗೆ ಗೊತ್ತಿದೆ, ಈಗ ಈ ಜಗತ್ತು ಸಮಾಪ್ತಿಯಾಗಲೇಬೇಕು. ಈ ನಾಟಕ ಚಕ್ರದ ಮಾಡೆಲ್ ಎಷ್ಟು ಸಣ್ಣದಾಗಿದೆ. ಐದು ಸಾವಿರ ವರ್ಷದ ಜಗತ್ತು ಈ ಜಗತ್ತಾಗಿದೆ. ಐದು ಸಾವಿರ ವರ್ಷದ ನಾಟಕ ಚಕ್ರ ಈ ಚಕ್ರ ಆಗಿದೆ. ಅಜ್ಮೀರ್ನಲ್ಲಿ ಸ್ವರ್ಗದ ಮಾಡೆಲ್ ಇದೆ. ಆದರೆ ಸ್ವರ್ಗದ ಮಾಡೆಲ್ ಅನ್ನು ನೋಡಿದರೂ ಕೂಡ ಯಾರಿಗೂ ಸ್ವರ್ಗದ ನೆನಪು ಬರುವುದಿಲ್ಲ. ಅವರಿಗೆ ಸ್ವರ್ಗದ ಬಗ್ಗೆ ಗೊತ್ತೇ ಇಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಇನ್ನೂ ನಲವತ್ತು ಸಾವಿರ ವರ್ಷದ ನಂತರ ಸ್ವರ್ಗ ಬರುತ್ತದೆ ಎಂದು. ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ, ಈ ಜಗತ್ತಿನಲ್ಲಿ ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರೂ ಕೂಡ ಈ ಜಗತ್ತು ಈಗ ಸಮಾಪ್ತಿಯಾಗುತ್ತದೆ ಅನ್ನುವ ವಿಚಾರವನ್ನು ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಿ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ನಾವೀಗ ಅಂತ್ಯದಲ್ಲಿ ಬಂದು ನಿಂತಿದ್ದೇವೆ. ಹೆಜ್ಜೆ ಹೆಜ್ಜೆಗೂ ಈ ನಾಟಕ ಚಕ್ರ ಹೇನಿನಂತೆ ಚಲಿಸುತ್ತಿರುತ್ತದೆ. ಗುರಿ ಬಹಳ ದೊಡ್ಡದಾಗಿದೆ. ತಂದೆಗೆ ಗುರಿಯ ಬಗ್ಗೆ ಗೊತ್ತಿದೆ. ತಂದೆಯ ಜೊತೆಗೆ ಬ್ರಹ್ಮ ತಂದೆ ಕೂಡ ಇದ್ದಾರೆ. ಶಿವ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ ಅಂದ ಮೇಲೆ ಬ್ರಹ್ಮ ತಂದೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುವುದಿಲ್ಲ ಏನು? ಬ್ರಹ್ಮ ತಂದೆ ಕೂಡ ಜ್ಞಾನವನ್ನು ತಿಳಿಸುತ್ತಾರೆ. ಶಿವ ತಂದೆ ಜ್ಞಾನವನ್ನು ಹೇಳುವಾಗ ಈ ಬ್ರಹ್ಮ ತಂದೆ ಕೂಡ ಜ್ಞಾನವನ್ನು ಕೇಳುತ್ತಾರೆ. ಆದರೆ ಈ ರೀತಿ ಮಕ್ಕಳು ವಿಚಾರ ಸಾಗರ ಮಂಥನವನ್ನು ಮಾಡುವುದೇ ಇಲ್ಲ. ಬ್ರಹ್ಮ ತಂದೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಮಕ್ಕಳಿಗೆ ಜ್ಞಾನದ ಪಾಯಿಂಟ್ ಅನ್ನು ತಿಳಿಸುತ್ತಿರುತ್ತಾರೆ. ಈ ಬ್ರಹ್ಮ ತಂದೆ ಬಹಳಷ್ಟು ಹಿಂದೆ ಇದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಬ್ರಹ್ಮ ತಂದೆ ಬಹಳಷ್ಟು ಮುಂದೆ ಹೋಗಿದ್ದಾರೆ. ಎಷ್ಟು ಮುಂದೆ ಹೋಗಿದ್ದಾರೆ ಅಂದರೆ ಕೇವಲ ಬ್ರಹ್ಮ ತಂದೆಯ ಬಾಲ ಮಾತ್ರ ಇಲ್ಲಿ ಉಳಿದುಕೊಂಡಿದೆ. ಬ್ರಹ್ಮ ತಂದೆ ಹಿಂದೆ ಇರಲು ಹೇಗೆ ಸಾಧ್ಯ? ಇಂತಿಂತಹ ಬಹಳಷ್ಟು ಆಳವಾದ ಜ್ಞಾನದ ಮಾತನ್ನು ಧಾರಣೆ ಮಾಡಿಕೊಳ್ಳಬೇಕು. ತಪ್ಪನ್ನು ಮಾಡುವುದನ್ನು ಬಿಟ್ಟು ಬಿಡಬೇಕು. ಮಕ್ಕಳು ಎರಡು ವರ್ಷದ ನಂತರ ಬಾಬಾರವರ ಜೊತೆಗೆ ಮಿಲನವನ್ನು ಮಾಡಲು ಮಧುಬನಕ್ಕೆ ಬರುತ್ತಾರೆ. ಅಂತಹ ಮಕ್ಕಳಿಗೆ ನಾನೀಗ ಅಂತ್ಯದಲ್ಲಿ ದಡದಲ್ಲಿ ಬಂದು ನಿಂತಿದ್ದೇನೆ, ನಾನು ಸತ್ಯುಗದ ಸಮೀಪದ ದಡದಲ್ಲಿ ಬಂದು ನಿಂತಿದ್ದೇನೆ ಅನ್ನುವ ಮಾತು ನೆನಪಿನಲ್ಲಿ ಇರುತ್ತದೆಯೇನು? ನಾನೀಗ ವಾಪಸ್ ಮನೆಗೆ ಹೋಗಬೇಕು. ಯಾವಾಗ ಇಂತಹ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೀರೋ ಆಗ ಇನ್ನೇನು ಉಳಿಯುತ್ತದೆ?
ಪರಮಾತ್ಮ ತಂದೆ ತಿಳಿಸಿದ್ದಾರೆ ಡಬ್ಬಲ್ ಕಿರೀಟಧಾರಿಗಳು ಎಂದು. ಡಬ್ಬಲ್ ಕಿರೀಟಧಾರಿ ಅನ್ನುವುದು ಕೇವಲ ಹೆಸರಾಗಿದೆ. ಇನ್ನು ಬೆಳಕಿನ ಕಿರೀಟ ಸತ್ಯುಗದಲ್ಲಿ ಇರುವುದಿಲ್ಲ. ಈ ಬೆಳಕಿನ ಕಿರೀಟ ಪವಿತ್ರತೆಯ ಸಂಕೇತ ಆಗಿದೆ. ಎಷ್ಟೆಲ್ಲಾ ಜನ ಧರ್ಮಸ್ಥಾಪಕರಿದ್ದಾರೋ ಆ ಧರ್ಮಸ್ಥಾಪಕರ ಚಿತ್ರದ ಹಿಂದೆ ಅವಶ್ಯವಾಗಿ ಬೆಳಕಿನ ಕಿರೀಟವನ್ನು ತೋರಿಸುತ್ತಾರೆ. ಏಕೆಂದರೆ ಆ ಧರ್ಮಸ್ಥಾಪಕರು ನಿರ್ವಿಕಾರಿಗಳು ಮತ್ತು ಸತೋ ಪ್ರಧಾನರು ಆಗಿದ್ದಾರೆ. ನಂತರ ಅವರೇ ರಜೋ ಮತ್ತು ತಮೋ ಸ್ಥಿತಿಯಲ್ಲಿ ಬರುತ್ತಾರೆ. ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಜ್ಞಾನದ ನಶೆಯಲ್ಲೇ ಮಕ್ಕಳು ಸ್ಥಿತ ಆಗಿರಬೇಕು. ಬಲೆ ನೀವು ಈ ಜಗತ್ತಿನಲ್ಲಿ ಇದ್ದೀರಾ, ಈ ಜಗತ್ತಿನಲ್ಲಿ ಇದ್ದರೂ ಕೂಡ ನಿಮ್ಮ ಬುದ್ಧಿಯೋಗ ಹೊಸ ಜಗತ್ತಿನ ಜೊತೆಗೆ ಜೋಡಣೆ ಆಗಿರಬೇಕು. ಈ ಜಗತ್ತಿನಲ್ಲಿರುವ ಸಂಬಂಧಿಗಳ ಜೊತೆಗೆ ಸಂಬಂಧವನ್ನು ಕೂಡ ನಿಭಾಯಿಸಬೇಕು. ಯಾರು ಈಶ್ವರನ ಕುಲದ ಆತ್ಮರಾಗಿದ್ದಾರೋ ಅವರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಈಗ ದೈವಿ ವೃಕ್ಷವನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಇನ್ನು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರು ಯಾರಾಗಿದ್ದಾರೋ ಅವರು ಅವಶ್ಯವಾಗಿ ಮೊದಲು ಅಥವಾ ಲೇಟಾಗಿ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೆ. ಅಂತ್ಯದಲ್ಲಿ ಬರುವಂತವರು ಆದಿಯಲ್ಲಿ ಬಂದಂತಹ ಮಕ್ಕಳಿಗಿಂತ ಪುರುಷಾರ್ಥದಲ್ಲಿ ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಈ ರೀತಿ ಅಂತಿಮ ಸಮಯದವರೆಗೂ ಕೂಡ ನಡೆಯುತ್ತದೆ. ಹಳಬರಿಗಿಂತ ಪುರುಷಾರ್ಥದಲ್ಲಿ ಅವರು ಮುಂದೆ ಹೆಜ್ಜೆಯನ್ನು ತೀಕ್ಷ್ಣವಾಗಿ ಇಡುತ್ತಾರೆ. ನೆನಪಿನ ಯಾತ್ರೆಯ ಬಗ್ಗೆ ಇಲ್ಲಿ ಸಂಪೂರ್ಣ ಪರೀಕ್ಷೆ ನಡೆಯುತ್ತದೆ. ಬಲೆ ಮಕ್ಕಳು ಲೇಟಾಗಿ ಜ್ಞಾನ ಮಾರ್ಗಕ್ಕೆ ಬಂದಿರಬಹುದು, ಆದರೆ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆದರೆ ಮತ್ತು ಎಲ್ಲಾ ಉದ್ಯೋಗ ವ್ಯವಹಾರವನ್ನು ತ್ಯಾಗ ಮಾಡಿ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಂಡರೆ, ನೀವು ಚೆನ್ನಾಗಿ ತಂದೆಯನ್ನು ನೆನಪು ಮಾಡಿದರೆ ತೀಕ್ಷ್ಣವಾಗಿ ಎಲ್ಲರಿಗಿಂತ ಪುರುಷಾರ್ಥದಲ್ಲಿ ಮುಂದೆ ಹೋಗಬಹುದು. ಆದರೆ ಭೋಜನವನ್ನಂತೂ ಸ್ವೀಕಾರ ಮಾಡಲೇಬೇಕು, ಊಟವನ್ನು ಮಾಡಲೇಬೇಕು. ನೀವು ಚೆನ್ನಾಗಿ ತಂದೆಯ ನೆನಪಿನಲ್ಲಿ ಸ್ಥಿತ ಆದರೆ ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ. ನಾನೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇನೆ ಅನ್ನುವ ಒಂದೇ ಮಾತಿನ ಚಿಂತೆ ಮಕ್ಕಳ ಬುದ್ಧಿಯಲ್ಲಿ ಆಗ ಇರುತ್ತದೆ. ಇಪ್ಪತ್ತೊಂದು ಜನ್ಮದ ರಾಜ್ಯಭಾಗ್ಯ ನನಗೆ ಸಿಗುತ್ತಿದೆ. ಲಾಟ್ರಿ ಸಿಕ್ಕಾಗ ಖುಷಿಯ ನಶೆ ಏರುತ್ತದೆ, ಲಾಟ್ರಿ ಹೊಡೆದಾಗ ಖುಷಿಯ ನಶೆ ಏರುತ್ತದೆ. ಅಂದ ಮೇಲೆ ನೀವು ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ನಿಮ್ಮ ಈ ಜೀವನಕ್ಕೆ ಅಂತಿಮ ಅಮೂಲ್ಯ ಜೀವನ ಎಂದು ಕರೆಯಲಾಗುತ್ತದೆ. ನೆನಪಿನ ಯಾತ್ರೆಯಲ್ಲಿ ಬಹಳಷ್ಟು ಖುಷಿ ಇದೆ. ಹನುಮಂತ ಕೂಡ ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಸ್ಥಿರ ಆದರು. ಅಂದರೆ ಹನುಮಂತ ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಅಚಲ ಆದರು ಎಂದು ಹೇಳುತ್ತಾರೆ. ಬಿದುರಿನ ಕಾಡಿಗೆ ಬೆಂಕಿ ಹತ್ತಿತು, ಸಂಪೂರ್ಣ ರಾವಣ ರಾಜ್ಯವೇ ಸುಟ್ಟು ಹೋಯಿತು. ಆದರೆ ಹನುಮಂತ ಮಾತ್ರ ಅಚಲವಾಗಿ ಇದ್ದರು ಎಂದು ಒಂದು ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಕಥೆಯ ಯಥಾರ್ಥವಾದ ಮಾತನ್ನು ತಂದೆ ಕುಳಿತು ತಿಳಿಸುತ್ತಾರೆ. ಈಗ ಈ ರಾವಣ ರಾಜ್ಯ ಸಮಾಪ್ತಿಯಾಗಲೇಬೇಕು. ನೀವೀಗ ಸ್ಥಿರ ಬುದ್ಧಿ ಉಳ್ಳವರಾಗಬೇಕು. ರಾವಣ ರಾಜ್ಯ ಸಮಾಪ್ತಿಯಾಗುತ್ತಿದ್ದರೂ ಕೂಡ ನೀವು ಚಂಚಲರಾಗದೆ ಸ್ಥಿರತೆಯಿಂದ ಇದ್ದರೆ ನಿಮ್ಮ ಬುದ್ಧಿಗೆ ಸ್ಥಿರ ಬುದ್ಧಿ ಅಥವಾ ಅಚಲ ಬುದ್ಧಿ ಎಂದು ಕರೆಯಲಾಗುತ್ತದೆ. ಈಗ ನಾವು ಅಂತಿಮ ದಡದಲ್ಲಿ ಬಂದು ನಿಂತಿದ್ದೇವೆ. ನಾವೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ. ಈ ರೀತಿ ತಂದೆಯ ನೆನಪಿನಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಿ. ಆಗ ಖುಷಿಯ ನಶೆ ಏರುತ್ತದೆ. ನಿಮ್ಮ ಆಯಸ್ಸು ಕೂಡ ಯೋಗದ ಶಕ್ತಿಯಿಂದ ವೃದ್ಧಿಯಾಗುತ್ತದೆ. ಈಗ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಆ ದೈವಿ ಗುಣ ಅರ್ಧ ಕಲ್ಪದವರೆಗೂ ನಿಮ್ಮ ಜೀವನದಲ್ಲಿ ಇರುತ್ತದೆ. ಈ ಒಂದು ಜನ್ಮದಲ್ಲಿ ನೀವು ಬಹಳಷ್ಟು ಪುರುಷಾರ್ಥವನ್ನು ಮಾಡುತ್ತೀರಾ. ಈ ಪುರುಷಾರ್ಥದ ಆಧಾರದಿಂದ ಸತ್ಯುಗಕ್ಕೆ ಹೋಗಿ ನೀವು ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೀರಾ. ಅಂದ ಮೇಲೆ ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ತಪ್ಪನ್ನು ಮಾಡಬಾರದು, ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಯಾರು ಮಾಡುತ್ತಾರೋ ಅವರೇ ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿರುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಪ್ರತಿ ಕಲ್ಪದಲ್ಲೂ ನಾವು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಅಂದ ಮೇಲೆ ಸ್ವಲ್ಪೇ ಸಮಯದಲ್ಲಿ ಮಕ್ಕಳಾದ ನೀವು ಚಮತ್ಕಾರವನ್ನು ಮಾಡಿ ತೋರಿಸುತ್ತೀರಾ. ಇಡೀ ಜಗತ್ತನ್ನೇ ನೀವು ಪರಿವರ್ತನೆ ಮಾಡುತ್ತೀರಾ. ಜಗತ್ತನ್ನು ಪರಿವರ್ತನೆ ಮಾಡುವುದು ಪರಮಾತ್ಮ ತಂದೆಗೇನು ದೊಡ್ಡ ಮಾತಲ್ಲ. ಪರಮಾತ್ಮ ತಂದೆ ಪ್ರತಿ ಕಲ್ಪದಲ್ಲೂ ಜಗತ್ತನ್ನು ಪರಿವರ್ತನೆ ಮಾಡುತ್ತಾರೆ. ತಂದೆ ತಿಳಿಸುತ್ತಾರೆ, ನಡೆದಾಡುತ್ತಾ, ತಿರುಗಾಡುತ್ತಾ, ಊಟವನ್ನು ಮಾಡುತ್ತಾ, ನೀರನ್ನು ಕುಡಿಯುತ್ತಾ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಿ. ಈ ಗುಪ್ತ ಮಾತನ್ನು ತಂದೆ ಮಕ್ಕಳಿಗೆ ಕುಳಿತು ತಿಳಿಸುತ್ತಾರೆ. ನಿಮ್ಮ ಸ್ಥಿತಿಯನ್ನು ಚೆನ್ನಾಗಿ ರೂಪಿಸಿಕೊಳ್ಳಿ. ಸ್ಥಿತಿಯನ್ನು ಚೆನ್ನಾಗಿ ರೂಪಿಸಿಕೊಳ್ಳದೇ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳಾದ ನೀವು ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಪರಿಶ್ರಮವನ್ನು ಪಡುತ್ತೀರಾ. ನಿಮಗೆ ಗೊತ್ತಿದೆ, ನಾವೀಗ ಅಂತಿಮ ದಡದಲ್ಲಿ ಬಂದು ನಿಂತಿದ್ದೇವೆ. ಅಂದ ಮೇಲೆ ಪುನಃ ನಾವೇಕೆ ಹಿಂದೆ ತಿರುಗಿ ನೋಡಬೇಕು? ನಾವೀಗ ಮುಂದೆ ಹೆಜ್ಜೆಯನ್ನು ಇಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಅಂತರ್ಮುಖಿಗಳಾಗಬೇಕು. ಅದಕ್ಕೋಸ್ಕರ ಆಮೆಯ ಉದಾಹರಣೆ ಕೂಡ ನಿಮ್ಮ ಉದಾಹರಣೆಯಾಗಿದೆ. ಬಲೆ ಈ ಎಲ್ಲಾ ಉದಾಹರಣೆಗಳು ನಿಮ್ಮ ಉದಾಹರಣೆಯಾಗಿದೆ. ಸನ್ಯಾಸಿಗಳು ಹಠಯೋಗಿಗಳಾಗಿದ್ದಾರೆ. ಹಠಯೋಗಿ ಸನ್ಯಾಸಿಗಳು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಸನ್ಯಾಸಿಗಳು ಈ ಮಾತನ್ನು ಕೇಳಿಸಿಕೊಂಡರೆ ಅವರು ತಿಳಿದುಕೊಳ್ಳುತ್ತಾರೆ, ಇವರು ನಮಗೆ ನಿಂದನೆಯನ್ನು ಮಾಡುತ್ತಿದ್ದಾರೆ ಎಂದು. ಆದ್ದರಿಂದ ಯುಕ್ತಿಯಿಂದ ನೀವು ಪಾಯಿಂಟ್ ಅನ್ನು ಬರೆಯಬೇಕು. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ ಎಂದು ಇಂಡೈರೆಕ್ಟ್ ಆಗಿ ಹೇಳಿದಾಗ ಯಾರಿಗೂ ವ್ಯರ್ಥ ವಿಚಾರ ನಡೆಯುವುದಿಲ್ಲ. ಯುಕ್ತಿಯಿಂದ ನಡೆದುಕೊಳ್ಳಬೇಕಾಗುತ್ತದೆ. ಹಾವು ಸಾಯಬೇಕು, ಕೋಲು ಕೂಡ ಮುರಿಯಬಾರದು. ನಿಮ್ಮ ಕುಟುಂಬದವರ ಜೊತೆಗೆ, ಪರಿವಾರದವರ ಜೊತೆಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಎಲ್ಲರ ಜೊತೆಗೂ ಪ್ರೀತಿಯಿಂದ ವ್ಯವಹಾರವನ್ನು ಮಾಡುತ್ತಿದ್ದರೂ ಕೂಡ ಬುದ್ಧಿಯೋಗವನ್ನು ತಂದೆಯ ಜೊತೆಗೆ ಜೋಡಣೆ ಮಾಡಬೇಕು. ನಿಮಗೆ ಗೊತ್ತಿದೆ, ಈಗ ನಾವು ಒಬ್ಬ ತಂದೆಯ ಮತದಂತೆ ನಡೆಯುತ್ತಿದ್ದೇವೆ. ಇದು ದೇವತೆಯಾಗುವಂತಹ ಮತ ಆಗಿದೆ. ಇದಕ್ಕೆ ಅದ್ವೈತ್ಯ ಮತ ಎಂದು ಕರೆಯಲಾಗುತ್ತದೆ. ಮಕ್ಕಳಾದ ನೀವು ಈಗ ದೇವತೆ ಆಗಬೇಕು.
ಅನೇಕ ಬಾರಿ ನೀವು ದೇವತೆ ಆಗಿದ್ದೀರಾ. ಎಷ್ಟು ಬಾರಿ ನೀವು ದೇವತೆ ಆಗಿದ್ದೀರಾ? ಅನೇಕ ಬಾರಿ ನೀವು ದೇವತೆ ಆಗಿದ್ದೀರಾ. ಈಗ ನೀವು ಸಂಗಮ ಯುಗದಲ್ಲಿ ನಿಂತಿದ್ದೀರಾ. ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ. ಈಗ ವಾಪಸ್ ಮನೆಗೆ ಹೋಗಬೇಕು. ವಾಪಸ್ ಮನೆಗೆ ಹೋಗಬೇಕು ಅಂದ ಮೇಲೆ ಹಿಂದೆ ತಿರುಗಿ ನಾವೇಕೆ ನೋಡಬೇಕು? ಕಲಿಯುಗದ ಕಡೆ ನಾವೇಕೆ ನೋಡಬೇಕು? ಕಲಿಯುಗವನ್ನು ನಾವೀಗ ನೋಡಬಾರದು. ಕಲಿಯುಗವನ್ನು ನೋಡುತ್ತಿದ್ದರೂ ಕೂಡ ನೀವು ನಿಮ್ಮ ಅಡೋಲ ಸ್ಥಿತಿಯಲ್ಲಿ ಸ್ಥಿತಾಗಿ ನಿಂತಿರಬೇಕು. ಎಂದೂ ಗುರಿಯನ್ನು ಮರೆಯಬಾರದು. ನೀವು ಮಹಾವೀರರಾಗಿದ್ದೀರಾ. ನೀವು ಮಾಯೆಯ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಸೋಲು ಮತ್ತು ಗೆಲುವಿನ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಪರಮಾತ್ಮ ತಂದೆಯ ಜ್ಞಾನ ಎಷ್ಟೊಂದು ಅದ್ಭುತವಾದ ಜ್ಞಾನ ಆಗಿದೆ. ಆತ್ಮನಾದ ನಾನು ಬಿಂದು ಆಗಿದ್ದೇನೆ ಎಂದು ತಿಳಿದುಕೊಳ್ಳಬೇಕು. ಇಷ್ಟು ಸಣ್ಣ ಬಿಂದು ಆತ್ಮದಲ್ಲಿ ಇಷ್ಟು ದೊಡ್ಡ ಪಾತ್ರ ಫಿಕ್ಸ್ ಆಗಿದೆ. ಈ ನಾಟಕ ಚಕ್ರ ಪುನಃ ತಿರುಗುತ್ತಿರುತ್ತದೆ ಅನ್ನುವುದು ಮೊದಲು ನಿಮಗೆ ಗೊತ್ತಿತ್ತೇನೂ ಇಲ್ಲ. ಇದೆಲ್ಲ ಬಹಳಷ್ಟು ಅದ್ಭುತವಾದ ಮಾತಾಗಿದೆ. ಇಲ್ಲಿ ಆಶ್ಚರ್ಯದ ಮಾತು ಏನು ಅಂದರೆ, ನಾವೀಗ ಎಲ್ಲವನ್ನೂ ಬಿಟ್ಟು ವಾಪಸ್ ಹೋಗಬೇಕು ಅನ್ನುವುದೇ ಆಶ್ಚರ್ಯದ ಮಾತಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಎಂದು ಹಿಂದೆ ತಿರುಗಿ ನೋಡಬಾರದು. ಯಾವೊಂದು ಮಾತಿನಲ್ಲೂ ನಿಂತು ಬಿಡಬಾರದು. ಪರಮಾತ್ಮ ತಂದೆಯ ಕಡೆ ನೋಡುತ್ತಾ, ಅಂದರೆ ತಂದೆಯನ್ನೇ ನೋಡುತ್ತಾ ನಿಮ್ಮ ಸ್ಥಿತಿಯನ್ನು ಏಕರಸವಾಗಿ ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಈಗ ನಾವು ದಡದಲ್ಲಿ ನಿಂತಿದ್ದೇವೆ ಅನ್ನುವ ಮಾತಿನ ನೆನಪಿರಬೇಕು. ನಾವೀಗ ವಾಪಸ್ ಮನೆಗೆ ಹೋಗಬೇಕು. ತಪ್ಪನ್ನು ಮಾಡುವುದನ್ನು ಬಿಟ್ಟು ಬಿಡಬೇಕು. ಸ್ಥಿತಿಯನ್ನು ಶ್ರೇಷ್ಠವಾಗಿ ರೂಪಿಸಿಕೊಳ್ಳುವಂತಹ ಗುಪ್ತ ಪರಿಶ್ರಮವನ್ನು ಪಡಬೇಕು. ಇಂದಿನ ವರದಾನ ಆಗಿದೆ. ಸರ್ವರ ಮನಸ್ಸಿನ ಪ್ರೀತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಭಿನ್ನರು ಮತ್ತು ಪ್ರಿಯರು ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಇರುವಂತಹ ಆತ್ಮರಾಗಿ, ಯಾವ ಮಕ್ಕಳಲ್ಲಿ ಭಿನ್ನರಾಗಿ ಇರುವ ಮತ್ತು ಪ್ರಿಯರಾಗಿ ಇರುವಂತಹ ಗುಣ ಇರುತ್ತದೆಯೋ ಅಥವಾ ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಸ್ಥಿತಾಗಿ ಇರುವಂತಹ ವಿಶೇಷತೆ ಇರುತ್ತದೆಯೋ, ಅಂದರೆ ಯಾರಿಗೆ ಈ ರೀತಿ ಭಿನ್ನ ಸ್ಥಿತಿ ಮತ್ತು ಪ್ರಿಯ ಸ್ಥಿತಿಯಲ್ಲಿ ಇರುವಂತಹ ವರದಾನ ಪ್ರಾಪ್ತಿಯಾಗಿದೆಯೋ ಅಥವಾ ನಿರ್ಸಂಕಲ್ಪ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ವರದಾನ ಪ್ರಾಪ್ತಿಯಾಗಿದೆಯೋ ಅವರು ಸರ್ವರಿಗೂ ಪ್ರಿಯರಾಗುತ್ತಾರೆ. ಏಕೆಂದರೆ ಭಿನ್ನ ಸ್ಥಿತಿ ಸರ್ವರ ಮನಸ್ಸಿನ ಪ್ರೀತಿಯನ್ನು ಸ್ವತಃ ಪ್ರಾಪ್ತಿ ಮಾಡಿಸುತ್ತದೆ. ಈ ರೀತಿ ಭಿನ್ನ ಸ್ಥಿತಿಯಲ್ಲಿ ಸ್ಥಿತಾದಂತಹ ಆತ್ಮರು ತಮ್ಮ ಶಕ್ತಿಶಾಲಿ ಸ್ಥಿತಿ, ನಿರ್ಸಂಕಲ್ಪ ಸ್ಥಿತಿ ಅಥವಾ ಶ್ರೇಷ್ಠ ಕರ್ಮದ ಮೂಲಕ ಅನೇಕರ ಸೇವೆಯನ್ನು ಮಾಡಲು ನಿಮಿತ್ತರಾಗುತ್ತಾರೆ. ಆದ್ದರಿಂದ ಸ್ವಯಂ ಸಂತುಷ್ಟರಾಗಿದ್ದು ಅನ್ಯರ ಕಲ್ಯಾಣವನ್ನು ಮಾಡುತ್ತಾರೆ. ಅವರಿಗೆ ತಮ್ಮ ಪ್ರತಿಯೊಂದು ಕಾರ್ಯದಲ್ಲೂ ಸ್ವತಃ ಸಫಲತೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಬಾಬಾ ಅನ್ನುವ ಒಂದು ಶಬ್ದ ಸರ್ವ ಖಜಾನೆಗೂ ಬೀಗದ ಕೈಯಾಗಿದೆ. ಈ ಬೀಗದ ಕೈಯನ್ನು ಸದಾ ಸಂಭಾಲನೆ ಮಾಡಿ ಇಟ್ಟುಕೊಳ್ಳಿ. ಅಂದರೆ ಬಾಬಾ ಅನ್ನುವ ಬೀಗದ ಕೈಯನ್ನು ಸದಾ ರಕ್ಷಣೆ ಮಾಡಿ ಇಟ್ಟುಕೊಳ್ಳಿ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ.
ಯಾವಾಗ ಯಾವುದೇ ಪ್ರಕಾರದ ಸಂಸ್ಕಾರ ನಿಮ್ಮನ್ನು ಟೈಟ್ ಆಗಿ ಹಿಡಿದುಕೊಂಡಿರುವುದಿಲ್ಲವೋ, ಯಾವುದೇ ಸಂಸ್ಕಾರದ ಟೈಟ್ನೆಸ್ ನಿಮ್ಮಲ್ಲಿ ಇರುವುದಿಲ್ಲವೋ, ಆಗ ಸೆಕೆಂಡ್ನಲ್ಲಿ ಶರೀರ ಅನ್ನುವ ವಸ್ತ್ರದಿಂದ ನೀವು ದೂರ ಆಗಬಹುದು. ಒಂದು ವೇಳೆ ಯಾವುದಾದರೂ ವಸ್ತು ಶರೀರಕ್ಕೆ ಅಂಟಿಕೊಂಡಿದ್ದರೆ ಅದನ್ನು ಎಳೆದು ತೆಗೆಯುವುದು ಕಷ್ಟ ಆಗುತ್ತದೆ. ಯಾವುದಾದರೂ ವಸ್ತು ಅಂಟಿಕೊಂಡಿತ್ತು ಅಂದರೆ ಅದನ್ನು ತೆಗೆಯುವುದು ಕಷ್ಟ ಆಗುತ್ತದೆ. ಹಗುರವಾಗಿದ್ದಾಗ ಸಹಜವಾಗಿ ದೂರ ಆಗುತ್ತದೆ. ಅದೇ ರೀತಿ ಒಂದು ವೇಳೆ ನಿಮ್ಮ ಸಂಸ್ಕಾರದಲ್ಲಿ ಸ್ವಲ್ಪ ಕೂಡ ಸರಳತೆ ಇಲ್ಲ ಅಂದರೆ ಆಗ ಅಶರೀರಿ ಸ್ಥಿತಿಯ ಅನುಭವವನ್ನು ಮಾಡಲು ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಸದಾ ಈಸಿಯಾಗಿ ತೆಗೆದುಕೊಳ್ಳಬೇಕು ಮತ್ತು ಅಲರ್ಟ್ ಆಗಿ ಇರಬೇಕು. ಅಂದರೆ ಪ್ರತಿಯೊಂದು ಮಾತನ್ನು ಸರಳವಾಗಿ ತೆಗೆದುಕೊಳ್ಳಬೇಕು ಮತ್ತು ಅಲರ್ಟ್ ಆಗಿ ಇರಬೇಕು. ಒಳ್ಳೆಯದು. Omshanti.